ಸರ್ಕಾರವಂತ ಸರ್ಕಾರ, ಕಾನೂನಂತ ಕಾನೂನು. karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ರೈತರ ಹಿತ ಕಾಯ್ದ ಅಧಿಕಾರಿಗಳಿಗೆ, ರೈತರ ಹಿತ ಕಾಯ್ದ ಅಧಿಕಾರಿಗಳಿಗೆ, ಬೋಲೋ ಭಾರತ್ ಮಾತಾಕ್ಕೆ.
Magadi ಗೌರಮ್ಮನ ಕೆರೆ ಕೋಡಿಯಿಂದ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೂ ಇಪ್ಪತ್ತೇಳು ಕಲ್ಯಾಣಿಗಳಿದ್ದಾವೆ. ಇವತ್ತಿರೋ ಗುಂಡೆ ಕಲ್ಯಾಣಿ ಒಂದೇ, ಇನ್ನು ಇಪ್ಪತ್ತಾರು ಕಲ್ಯಾಣಿ ಎಲ್ಲೋದವು.
karnataka ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, Magadi ಕೆಂಪೇಗೌಡರಿಗೆ.
ಪ್ರತಿದಿನ ನಾನು Magadi ತಾಲೂಕು ಆಫೀಸ್ನಲ್ಲಿ ನೋಡ್ತೀನಿ, ವರ್ಷಾನುಗಟ್ಲೆ ಒಬ್ಬ ರೈತ ನನ್ಗೆ ಸರ್ವೆ ಆಗ್ಲಿಲ್ಲ, ನನ್ ಕೋಡಿ ಆಗ್ಲಿಲ್ಲ, ನನ್ ಪಾಣಿ ಆಗ್ಲಿಲ್ಲ, ವಿಭಾಗ ಆಗ್ಲಿಲ್ಲ, ಈ ಸಮಸ್ಯೆಗಳು ಹೊತ್ಕೊಂಡ್ ತಿರುಗ್ತಾರಲ್ಲ. ಯಾವತ್ತಾದ್ರೂ ಶಾಸಕರು ನೀವ್ ಯಾಕೆ ಈ ಸಮಸ್ಯೆ, ಏನ್ ನಿಮ್ಮ ಸಮಸ್ಯೆ, ಯಾಕೆ ಮುಂದವರೆ ಬರ್ತಾ ಇದ್ದೀರಾ? ಸಿ ಸಿ ಟಿವಿನ ಯಾವತ್ತಾದ್ರೂ ತಾಲೂಕಾ ಕಚೇರಿನಲ್ಲಿ ಪ್ರತಿದಿನ ಬರುವಂತ ರೈತ ಯಾರು, ಅವ್ನ ಸಮಸ್ಯೆ ಏನಿತ್ತು ಅಂತ ಕೇಳಿದ್ದೀರಾ? ಒಬ್ರು ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವತ್ತು ಶಾಸಕರಿಗೆ ಸಮಾಧಾನ ಆಗ್ಬೋದು, ಇಲ್ಲಿನ ಅಧಿಕಾರಿಗಳು ಸಮಾಧಾನ ಆಗ್ಬೋದು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಸಮಾಧಾನ ಆಗ್ಬೋದು. ಕುರಿ ಕೋಳಿ ತರುವಂತ ರೈತರು ಇವತ್ತು ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಕುರಿ ಕೋಳಿ ಮಾರುವಂತ ಸ್ಥಿತಿ. ರೈತರಿಗೆ ಕಣ್ಣ ಮುಚ್ಚಾಲೆ, ಇಂಥ ಮಳೆಗಾಲದಲ್ಲಿ ಕರೆಂಟ್ ಇಲ್ಲ, ದಿನಕ್ಕೆ ಎಂಟು ಗಂಟೆ ಕರೆಂಟ್ ಕೊಡ್ತಾರೆ, ಇನ್ನು ಉಳಿದಂತೆ ಕರೆಂಟ್ ನ ಆಫ್ ಮಾಡ್ತಾವ್ರೆ. ಇವತ್ತು ರೈತರಿಗೆ ಏನ್ ಕೇಳ್ತಾ ಇರೋದು, ನಮ್ ಜಮೀನಿನ ಸಮಸ್ಯೆ. ಇವತ್ತು ಎಂಟು ವರ್ಷ ಆಯ್ತು ಕೇಸ್ ರಸ್ತೆ ಇವತ್ತು ಆಗಿಲ್ಲ. ನಮ್ಮ ಮೂಳೆಗಳೆಲ್ಲ ಬೆನ್ಮೂಳೆ ಸಾಕಷ್ಟು ಜನ ಮುರಿದೋಗವ್ರೆ, ಆಕ್ಸಿಡೆಂಟ್ ಆಗುತ್ತೆ. ಕೇಶವ ರಸ್ತೆ ಪ್ರಾರಂಭ ಆದಾಗಿಂದ ನಮ್ ನಾಯಕರು ದೊಡ್ಡಯ್ಯನವ್ರ ಮಗ ಒಬ್ಬ ಬಿದ್ದು ಸತ್ತ, ಸುಮಾರು ಜನ ಸತ್ರು. ಒಂದು ಸ್ಕೂಲ್ಗೆ ಹೋಗೋ ಮಗು ಹಂಸಲ್ಲಿ ಸರಿಯಾದ ರಸ್ತೆ ಇಲ್ಲ, ಹೆಪ್ಪಾಳಿದ ಹತ್ರ ಮಗು ಸಾಯ್ತವೆ. ಈ ತರದ್ದು ಸಾಕಷ್ಟು ಉದಾಹರಣೆಗಳಿವೆ. ಈ ರೈತ ಸಂಘದವರು ಮಾಡಿರೋದನ್ನ ತಮಾಷೆಗೆ ಈ ಪೊಲೀಸ್ನವರು ಮತ್ತೆ ಈ ನಮ್ಮ ತಾಲೂಕು ಆಡಳಿತ ಮತ್ತೆ ಶಾಸಕರು ತಗೊಂಡವ್ರೆ. ಬಿಟ್ರೆ ಏನಾದ್ರೂ ಪ್ರಾಮಾಣಿಕವಾಗಿ ಇದ್ರ ಪರಿಹಾರ ಮಾಡ್ಬೇಕು. ಆ ರೈತರು ಕೇಳ್ತಾ ಇರೋದ್ರಲ್ಲಿ ಏನಾದ್ರೂ ಸತ್ಯಾಂಶ ಅದೇ. ಇವತ್ತು ಗೌರಮ್ಮನ ಕೆರೆ ಸ್ಥಿತಿ, ಕೊಳಚೆ ನೀರ್ನೆಲ್ಲ ಗೌರಮ್ಮನ ಕೆರೆಗೆ ತುಂಬಿದ್ದೀರಾ. ಗೌರಮ್ಮನ ಕೆರೆಯಿಂದ ಹೋಗುವಂತ ಒಂಬಳಮ್ಮನ ಪೇಟೆಗೆ Magadi ಯಲ್ಲಿ ಏನ್ ಒಳಚರಂಡಿ ತುಂಬ ಎರಿತದೆ, ಅದನ್ನ ನೇರವಾಗಿ ಕೆರೆಗೆ ಬಿಟ್ಟಿದ್ದೀರಾ. ಕೆರೆ ಕೆಂಪೇಗೌಡರು ಯಾವ ಉದ್ದೇಶ ಕಟ್ಸಿದ್ರು ಭದ್ರಾವತಿ ಕೆರೆನ? ಆ ಸುತ್ತಮುತ್ತನ ಜನ ಜಾನುವಾರುಗಳು, ಜನ ಕುಡಿ, ನಾವೆಲ್ಲ ಆ ಕೆರೆ ನೀರು ಕುಡಿತಿದ್ದವ್ರು. ಗೌರಮ್ಮ ಕೆರೆ ನೀರು ಕೂಡ ನಾವು ಬದುಕ್ತವ್ರು. ಇವತ್ತು ಎರಡು ಕೆರೆನಲ್ಲೂ ಇರುವಂತ ನೀರನ್ನ ನಾವು ಕುಡಿಯಬಹುದಾ? ಹೊಂಬಾಳಮ್ಮನಪೇಟೆ ಕೆರೆ ಸ್ಥಿತಿ ಏನಾಗದೆ ನೋಡಿ. ಇವತ್ತು ಸರ್ಕಾರಿ ದಾಖಲೆಯಲ್ಲಿ ಗೌರಮ್ಮನ ಕೆರೆ ಇಪ್ಪತ್ತೊಂಬತ್ತು ಎಕರೆ ಇಪ್ಪತ್ತೆಂಟು ಕುಂಟೆ ಅಂತ ತೋರಿಸ್ತಾರೆ ಸರ್ಕಾರಿ ದಾಖಲೆ, ಸರ್ಕಾರಿ ಕೆರೆ ಅಂತ. ಇವತ್ತು ಹತ್ತು ಎಕರೆಗೂ ಇಲ್ವಲ್ಲ, ಏನಾಯ್ತು? ಕೆರೆ ಮಾಯ ಆಯ್ತಾ? ಆಕಾಶಕ್ಕೆ ಹೊರಟಾಯ್ತಾ? ಇದನ್ನ ಯಾರು ಕೇಳೋದು? ರೈತರ ಸಂಘದವರು ಪ್ರಾಮಾಣಿಕ ರೈತರ ಪರವಾಗಿ ಅವ್ರು ಮಾಡ್ತಾವ್ರಲ್ಲ. ನಮ್ಮ ನಾಯಕರಾದಂತ HM krishnamurthy ಅವರು ಏನ್ ಕೆಂಪೇಗೌಡರ ಈ ಇತಿಹಾಸ ಉಳಿಬೇಕು, ಕೆಂಪೇಗೌಡರ ಕೋಟೆ ಉಳಿಬೇಕು, ಕೆಂಪೇಗೌಡರ ಕಂದಕ ಉಳಿಬೇಕು, ಈ ರೈತರಿಗೆ ಅನುಕೂಲ ಆಗ್ಬೇಕು. ಇವತ್ತು Magadi ಯಿಂದ Magadi ಗೌರಮ್ಮನ ಕೆರೆ ಕೋಡಿಯಿಂದ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೂ ಇಪ್ಪತ್ತೇಳು ಕಲ್ಯಾಣಿಗಳಿದ್ದಾವೆ. ಇವತ್ತಿರೋ ಗುಂಡೆ ಕಲ್ಯಾಣಿ ಒಂದೇ, ಇನ್ನು ಇಪ್ಪತ್ತಾರು ಕಲ್ಯಾಣಿ ಎಲ್ಲೋದವ ಭೂಗಳರು ಪಾಲಾದವು. ಇದಕ್ಕೆ ಸರ್ಕಾರ, ತಹಸೀಲ್ದಾರರು ಎಲ್ಲರೂ ಶಾಮೀಲಾದ್ರು.
ಕೆರೆ ತಗೊಂಡೋಗಿ ಕಲ್ಯಾಣಿ ಮಾಡ್ಬಿಟ್ಟವ್ರೆ, ಕೆರೆ ತಗೊಂಡೋಗಿ ಕಲ್ಯಾಣಿ ಮಾಡವ್ರೆ.
ಇವತ್ತು ರೈತ ಸಂಘದವರು ರೈತ ಸಂಘದವರು ಪ್ರಾಮಾಣಿಕವಾಗಿ ಹತ್ತತ್ತು ರೂಪಾಯಿ ಚಂದ ಎತ್ತಿ ಈ ಪ್ರತಿಭಟನೆ ಮಾಡ್ತಾವ್ರೆ. ನೂರಾರು ಪ್ರತಿಭಟನೆ ಮಾಡವ್ರೆ. ಏನಾದ್ರೂ ಕಿಂಚಿತ್ ಅವ್ರಿಗೆ ಬೆಲೆ ಕೊಟ್ಟಿದ್ದೀರಾ? ನೀವು ಪ್ರತಿಭಟನೆ ಮಾಡುವಾಗ ಪೊಲೀಸ್ನವ್ರು ಕರ್ಕೊಂಬತ್ತೀರಾ, ತಿಕ್ತೀರಾ? ಇವತ್ತೇನ್ ಪ್ರತಿಭಟನೆ ಮಾಡೋದು ತುಂಬ್ಕೊಂಡು ಹೋಗ್ತೀರಾ, ಅಲ್ಲೆಲ್ಲೋ ಬಿಡ್ತೀರಾ? ನಿಜವಾದ ಕೆಲಸ ಅಲ್ಲ ಇದು. ಶಾಸಕರು ಮಾಡ್ಬೇಕಾಯ್ತು. ಆ ಶಾಸಕರಿಗೆ ಇದೇ ನನ್ನ ಸಮಸ್ಯೆ, ರೈತ ಸಂಘದವ್ರು ಏನ್ ಸಮಸ್ಯೆ ಹೇಳ್ತಾವ್ರೆ, ಇದು ನನ್ನ ಸಮಸ್ಯೆ, ನನ್ನ ರೈತರ ಸಮಸ್ಯೆ, ನನ್ ಓಟ್ ಹಾಕಿರೋ ಸಮಸ್ಯೆ ಅಂತ ಅವ್ರು ಬೀದಿಲಿ ಕೂತ್ಕೊಂಡು ಹೋರಾಟ ಮಾಡ್ಬೇಕಾಯ್ತು. ಇವತ್ತು ಲೋಕೇಶ್ ಅವರು, ಕೃಷ್ಣಮೂರ್ತಿ ಅವರು ಮಾತ್ರ ಸಮಸ್ಯೆ ಬಂದದೆ, ಉಳಿದವ್ರಿಗೆ ಯಾರಿಗೂ ಸಮಸ್ಯೆ ಇಲ್ವಾ? ದಯವಿಟ್ಟು ಈ ತರ ಉದಾಸೀನ ಮಾಡಬಾರ್ದು. ಪ್ರತಿದಿನ ನಾನು Magadi ತಾಲೂಕು ಆಫೀಸ್ನಲ್ಲಿ ನೋಡ್ತೀನಿ, ವರ್ಷಾನುಗಟ್ಲೆ ಒಬ್ಬ ರೈತ ನನ್ಗೆ ಸರ್ವೆ ಆಗ್ಲಿಲ್ಲ, ನನ್ ಕೋಡಿ ಆಗ್ಲಿಲ್ಲ, ನನ್ ಪಾಣಿ ಆಗ್ಲಿಲ್ಲ, ವಿಭಾಗ ಆಗ್ಲಿಲ್ಲ, ಈ ಸಮಸ್ಯೆಗಳು ಹೊತ್ಕೊಂಡ್ ತಿರುಗ್ತಾರಲ್ಲ. ಯಾವತ್ತಾದ್ರೂ ಶಾಸಕರು ನೀವ್ ಯಾಕೆ ಈ ಸಮಸ್ಯೆ, ಏನ್ ನಿಮ್ಮ ಸಮಸ್ಯೆ, ಯಾಕೆ ಮುಂದವರೆ ಬರ್ತಾ ಇದ್ದೀರಾ? ಸಿ ಸಿ ಟಿವಿನ ಯಾವತ್ತಾದ್ರೂ ತಾಲೂಕಾ ಕಚೇರಿನಲ್ಲಿ ಪ್ರತಿದಿನ ಬರುವಂತ ರೈತ ಯಾರು, ಅವ್ನ ಸಮಸ್ಯೆ ಏನಿತ್ತು ಅಂತ ಕೇಳಿದೀರಾ? ಅಧಿಕಾರಿಗಳು ಯಾರನ್ನೇ ಕೇಳಲಿ, ಮೀಟಿಂಗ್ ಹೋಗೋರೆ, ಡಿ ಸಿ ಆಫೀಸ್ಗೆ ಹೋಗೋರೆ, ಎಸ್ ಪಿ ಆಫೀಸ್ಗೆ ಹೋಗೋರೆ. ಈ ತರ ಉದಾಸೀನವಾಗಿ ರೈತರ ಬಗ್ಗೆ ಮಾತಾಡಿದ್ರೆ ರೈತರು ಇನ್ನೇನ್ ಮಾಡ್ತಾರೆ? ಇದಕ್ಕೆ ನೆಕ್ಸ್ಟ್ ಒಂದು ಪರಿಹಾರ ಇದೆ. ಒಬ್ರು ವಿಷ ಕುಡಿದು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವತ್ತು ಶಾಸಕರಿಗೆ ಸಮಾಧಾನ ಆಗ್ಬೋದು, ಇಲ್ಲಿನ ಅಧಿಕಾರಿಗಳು ಸಮಾಧಾನ ಆಗ್ಬೋದು, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಸಮಾಧಾನ ಆಗ್ಬೋದು. ಒಬ್ಬ ರೈತ ಸಾರ್ವಜನಿಕವಾಗಿ ವಿಷ ಕುಡಿದೋ ಅಥವಾ ಪೆಟ್ರೋಲ್ ಸುರಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವತ್ತಾದ್ರೂ ಸರ್ಕಾರ ಕಣ್ ತೆರೀತದೆ ಅಂತ ನಾನಾದ್ರೂ ವೈಯಕ್ತಿಕವಾಗಿ ರೈತರ ಪರವಾಗಿ, ಸಮಸ್ಯೆಗಳ ಪರವಾಗಿ, ಕುಡಿಯಕ್ ನೀರಿಲ್ಲ ರೀ, ಮಂಚಿನ ಬಲೆಯಿಂದ ಕುಡಿಯಕ್ ನೀರು ಅಂತ ಕೊಡ್ತಾ ಇದ್ದೀರಾ, ವಿಷ ಕೊಡ್ತಾ ಇದ್ದೀರಾ, ಶುದ್ಧೀಕರಣ ಆಯ್ತಾ ಇಲ್ಲ. ಏನ್ ತಿಪ್ಕೊಂಡಳ್ಳಿಗೆ ಬರುವಂತ ಕಲ್ಮಶ ನೀರು ಅದು ಮಂಚಿನ ಬಲೆ ಬರ್ತದೆ, ಮಂಚಿನ ಬಲೆಗೆ ಬಂದಂತ ನೀರನ್ನ ನೇರವಾಗಿ Magadi ಜನಕ್ಕೆ ಕೊಡ್ತಾ ಇದ್ದೀರಾ. ಶುದ್ಧೀಕರಣಕ್ಕೆ ಅಂತ ಕೋಟ್ಯಾಂತರ ರೂಪಾಯಿ ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀರಾ, ಯಾವ ಶುದ್ಧೀಕರಣನೂ ಆಯ್ತಾ ಇಲ್ಲ. ಇದನ್ನೇ ರೈತರು ಕೇಳ್ತಾ ಇರೋದು. ಈ ತರ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು. ಸುಂಕ ಅಂತ ವಸೂಲಿ ಮಾಡ್ತೀರಾ ರೈತರಿಂದ ಕುರಿ ಕೋಳಿಗೆ. ಅವ್ರಿಗೇನ್ ನೀವು ಮೂಲಭೂತ ಸೌಕರ್ಯ ಕೊಟ್ಟಿದ್ದೀರಾ? ಕುಡಿಯಕ್ ನೀರ್ ಕೊಟ್ಟಿದ್ದೀರಾ? ಅವ್ರಿಗೊಂದು ಶೌಚಾಲಯ ಇದೆಯಾ?
ಗೋಡೆ ಮರೆ, ದೇವಸ್ಥಾನದ ಬಾಗಿಲು ಈ ಹಿಂದೆಗಡೆ ಅವರು ನಿತ್ಯ ಕರ್ಮಗಳನ್ನ ಮಾಡುವಂತ ಸ್ಥಿತಿ Magadi ನಲ್ಲಿದೆ. ಇದು ಸರ್ಕಾರ ಇಲ್ಲ. ಸರ್ಕಾರ ನಮ್ಮ ಪಾಲಿಗೆ Magadi ನಲ್ಲಿ ಸತ್ತೋಗಿದೆ. ಜನಪ್ರತಿನಿಧಿಗಳು ಖಂಡಿತವಾಗ್ಲೂ ಇಲ್ಲ, ಅವರು ಸತ್ತೋಗಿ ಇದೇ ಮಾಡ್ತಾವ್ರೆ. ಇದ್ರ ಎಚ್ಚರಿಸುವಂತ ಕೆಲಸವನ್ನ ನಮ್ಮ ನಾಯಕರಾದ ಕೃಷ್ಣಮೂರ್ತಿಯವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಾವು ರೈತರ ಜೊತೆ ಸೇರಿ ಕೆರೆ ಉಳಿಸ್ಬೇಕು, ಕಲ್ಯಾಣಿ ಉಳಿಸ್ಬೇಕು, ರೈತರ ಸಮಯನ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ನಾವು ಬೃಹತ್ತಾದ ಹೋರಾಟವನ್ನ ಎಲ್ಲ ಸಾಹಿತಿಗಳು, ಬುದ್ಧಿಜೀವಿಗಳು, ಕನ್ನಡ ಸಾಹಿತ್ಯ ಪರಿಷತ್ನವರು, ಆಟೋ ಚಾಲಕರು, ರೈತ ಸಂಘದವರು ಎಲ್ಲರೂ ಕೂಡಿಸಿ ಅವರ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡಿ ನಾವು ಬೃಹತ್ತಾದ ಪ್ರತಿಭಟನೆಯನ್ನ ನಮ್ಮ ನಾಯಕರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.